ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಕನ್ನಡದ ದೀರ್ಘಗದ್ಯವಾದಂತಹ ಕೃಷ್ಣೇಗೌಡನ ಆನೆಯ ಗದ್ಯದ ಸಂಪೂರ್ಣವಾದಂತಹ ಸಾರಾಂಶವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ ಪುನರ್ವಿ ಎಜು ಸಂಸ್ಕಾರ್. ಇನ್ನೂ ಕೂಡ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ಹೆಚ್ಚಿನ ವಿಡಿಯೋಗಳ ಮಾಹಿತಿಗಳಿಗಾಗಿ, ಹೆಚ್ಚಿನ ಚಾಪ್ಟರ್ಗಳ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಐಕಾನ್ ಬೆಲನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಕೃಷ್ಣೇಗೌಡನ ಆನೆ ಅಧ್ಯಾಯ 3ರ ಒಂದು ಸಂಪೂರ್ಣವಾದಂತಹ ಸಾರಾಂಶವನ್ನು ತಿಳ್ಕೊಳ್ಳೋಣ ಬನ್ನಿ. ಸೊ ಅಧ್ಯಾಯ 2ರಲ್ಲಿ ಕೃಷ್ಣೇಗೌಡನ ಆನೆ ಕಾಡ್ಗೊರಟೋಗಿರುತ್ತೆ, ಮತ್ತೆ ಕಾಡಿಂದ ಬರುತ್ತೆ. ಆಗ ಜನನು ಕೂಡ ಅದರ ಹತ್ರ ಸುಳಿಯೋದಿಲ್ಲ. ಸೊ ಇಷ್ಟೆಲ್ಲ ಪ್ರಮುಖವಾದ ಮಾಹಿತಿಗಳನ್ನು ತಿಳ್ಕೊಂಡಿದ್ವಿ. ಇನ್ನು ಅಧ್ಯಾಯ 3ರಲ್ಲಿ ಯಾವ ಯಾವ ವಿಚಾರ ಬರುತ್ತೆ ನೋಡೋಣ. ದುರ್ಗಪ್ಪ ಕೊಡ್ಲಿನ ತೆಗೆದುಕೊಂಡು ಹೊರಟೋಗಿದ್ದಾನಲ್ವಾ, ಹಾಗಾದ್ರೆ ದುರ್ಗಪ್ಪ ಲೇಖಕರಿಗೆ ಸಿಗ್ತಾನ ಅಥವಾ ಇಲ್ವಾ? ಕೊಡ್ಲಿ ಸಿಗುತ್ತಾ ಅಥವಾ ಇಲ್ವಾ? ನೋಡೋಣ ಏನ್ ಆಗತ್ತೆ ಅಂತ. ದುರ್ಗಪ್ಪ ಲೇಖಕರ ಬಳಿ ಕೊಡ್ಲಿಯನ್ನ ತೆಗೆದುಕೊಂಡು ಹೋಗಿ 3 ದಿನ ಕಳೆದ ಮೇಲೆ ಪೋಸ್ಟ್ ಆಫೀಸಿನ ಬಳಿ ಹೋಗ್ತಾ ಇರಬೇಕಾದ್ರೆ ಲೈನ್ಮನ್ ನಾರಾಯಣ ಇರ್ತಾನೆ. ಆ ಲೈನ್ಮನ್ ನಾರಾಯಣನ ಜೊತೆ ಮೈ ಕೈನೆಲ್ಲ ಕೆರ್ಕೊಳ್ತಾ ನಿಂತಿರ್ತಾನೆ. ಆಗ ಲೇಖಕರು ಆ ದುರ್ಗಪ್ಪನ ಹತ್ರ ಹೋಗ್ತಾರೆ. ಹೋಗ್ಬಿಟ್ಟು ಹೇಳ್ತಾರೆ, ಏನಯ್ಯ ದುರ್ಗಪ್ಪ, ಕೊಡ್ಲಿ ಹೊತ್ಕೊಂಡು ಎತ್ಲಾಗ ಹೋದೆ, ಪತ್ತನೇ ಇಲ್ವಲ್ಲ, ಎಲ್ಲಿ ನೀನು ಕಾಣಿಸ್ತಾನೆ ಇಲ್ಲ, ಎಲ್ಲೋದೆ ನೀನು ಅಂತ ಲೇಖಕರು ಕೇಳ್ತಾರೆ. ಅದಕ್ಕೆ ದುರ್ಗಪ್ಪ ಹೇಳ್ತಾನೆ, ಅದಕ್ಕೆ ಸ್ವಾಮಿ, ಅದಕ್ಕೆ ನಾನು ಇಲ್ಲಿ ನಿಂತಿರೋದು ಅಂತ ದುರ್ಗಪ್ಪ ಹೇಳ್ತಾನೆ. ಲೇಖಕರಿಗೆ ಆಶ್ಚರ್ಯ ಆಗುತ್ತೆ, ಅರೆ ನೀನು ಯಾಕಯ್ಯ ಇಲ್ಲಿ ನಿಂತ್ಕೊಂಡಿದೀಯಾ, ಇಲ್ಲಿ ಯಾಕೆ ನಿಂತಿದೀಯಾ ನೀನು ಹೇಳು ಅಂತ ಲೇಖಕರು ದುರ್ಗಪ್ಪನನ್ನ ಕೇಳ್ತಾರೆ. ಆಗ ದುರ್ಗಪ್ಪ ಹೇಳ್ತಾನೆ, ಸ್ವಾಮಿ, ಕೊಂಬೆ ಸವರಿ ಲೈನ್ ಕ್ಲಿಯರ್ ಮಾಡ್ತಾ ಇರ್ಬೇಕಾದ್ರೆ ಫಾರೆಸ್ಟ್ನವ್ರು ಬಂದು ಡಿಪಾರ್ಟ್ಮೆಂಟಿನ ಮರ ಯಾಕೆ ಕಡಿತಾ ಇದೀಯಾ, ಯಾಕೆ ಕಡಿತಾ ಇದೀಯಾ ನೀನು ಅಂತ ಹೇಳ್ಬಿಟ್ಟು ಕೊಡ್ಲಿನ ಕಿತ್ಕೊಂಡು ಹೊರಟೋದ್ರು ಸಾರ್. ನಾನು ಕೇಳಿದೆ, ಯಾಕೆ ಕೊಡ್ಲಿ ಕಿತ್ಕೊಂಡು ಹೋಗ್ತಾ ಇದೀರಾ ನೀವು ಅಂತ. ಅದಕ್ಕೆ ಕೇಳಿದ್ರೆ ಕೋರ್ಟ್ನಲ್ಲಿ ಕೇಸ್ ಹಾಕ್ತೀವಿ, ಕೋರ್ಟ್ನಾಗೆ ಈಸ್ಕೊ ಹೋಗು ಅಂತಾರೆ ಸಾರ್ ಅಂತ ದುರ್ಗಪ್ಪ ಹೇಳ್ತಾನೆ. ಆಗ ಲೇಖಕರು ಹೇಳ್ತಾರೆ, ಅರೆ ಕೊಡ್ಲಿ ನಂದಲ್ವೇನಯ್ಯ ಅಂತ. ಹೌದು ಸಾರ್, ನಿಮ್ದೇ. ಹಾಗಂತ ಹೇಳಿದ್ರೆ ಕೇಳಬೇಕಲ್ಲ ಸರ್ ಅವರು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು, ನನ್ನ ಡ್ಯೂಟಿ ನಾನು ಮಾಡ್ತಾ ಇದ್ದೀನಿ ಅಂದರು. ಕೇಳಿದ್ರೆ ಜೂರತ್ ಮಾಡಿ ಕೊಡ್ಲಿನ ಕಿತ್ಕೊಂಡು ಹೊರಟೋದ್ರು.
ಅರೆ ಎಲ್ಲಿಗಯ್ಯ ಕಿತ್ಕೊಂಡೋದ್ರು ಅಂತ ಲೇಖಕರು ಕೇಳ್ತಾರೆ. ಕಿತ್ಕೊಂಡೋಗಿ ಆಫೀಸ್ನಲ್ಲಿ ಮಡ್ಗವ್ರೆ ಸ್ವಾಮಿ ಅಂತ ದುರ್ಗಪ್ಪ ಹೇಳ್ತಾನೆ. ನನ್ನ ಕೊಡ್ಲಿ ಮೇಲೆ ನನಗೆ ಯಾವ ವ್ಯಾಮೋಹವೂ ಕೂಡ ಇರಲಿಲ್ಲ. ಅಂದರೆ ನನಗೆ ಅಂದರೆ ಲೇಖಕರಿಗೆ ಕೊಡಲಿಯ ಮೇಲೆ ಯಾವ ರೀತಿಯಾದಂಥ ವ್ಯಾಮೋಹವೂ ಕೂಡ ಇರಲಿಲ್ಲ. ಆದ್ರೂ ಕೂಡ ನ್ಯಾಯ ಮುಖ್ಯ ಅಲ್ವೇ? ಇಂತಹ ತರಲೆ ಕೇಸುಗಳ ಜಾಡನ್ನು ಹಿಡಿದು ವಿಷಯವನ್ನು ತಿಳಿದುಕೊಳ್ಳುವಂತಹ ಕೆಟ್ಟ ಕುತೂಹಲ ನಮ್ಮ ಲೇಖಕರಿಗೆ. ಅವರ ಯಾವುದೇ ಕಥೆಗಳ ಮೂಲವನ್ನು ನೋಡಿ ಇಂತಹ ಕ್ಷುದ್ರ ಗೋಜಲುಗಳಲ್ಲೇ ಅವರ ಕತೆ ಹುದುಗಿರುತ್ತೆ. ಸರಿ, ಲೇಖಕರು ಅದು ಹೇಗೆ ನನ್ನ ಕೊಡ್ಲಿ ಕಿತ್ಕೊಂಡ್ರು, ಸರಿ ಒಂದು ಮಾತು ಕೇಳೇ ಬಿಡೋಣ ಬಾ ಅಂತ ಹೇಳಿಬಿಟ್ಟು ದುರ್ಗಪ್ಪನನ್ನ ಕರ್ಕೊಂಡು ನಾಗರಾಜನ ಆಫೀಸಿನ ಕಡೆಗೆ ಹೋಗ್ತಾರೆ. ಈ ನಾಗರಾಜ ಯಾರು ಗೊತ್ತಾ? ಫಾರೆಸ್ಟರ್ ಆಫೀಸರ್. ಕೇಳ್ತಾರೆ ಒಂದು ಅಂಕದ ಪ್ರಶ್ನೆ, ಫಾರೆಸ್ಟ್ ಆಫೀಸರ ಹೆಸರೇನು ಅಂತ ನಾಗರಾಜ ಅಂತ ನೀವು ಬರಿಬೇಕಾಗುತ್ತೆ. ಸರಿ, ಒಳಗಡೆ ಫಾರೆಸ್ಟರ್ ಆಫೀಸರ್ ಆದಂತಹ ನಾಗರಾಜ ಪೊಲೀಸ್ ಇನ್ಸ್ಪೆಕ್ಟರ್ ಥರ ಡ್ರೆಸ್ ಹಾಕೊಂಡು ಫೈಲ್ಗಳ ರಾಶಿಯನ್ನೆಲ್ಲ ಪಕ್ಕದಲ್ಲಿ ಇಟ್ಕೊಂಡ್ಬಿಟ್ಟು ಯೂನಿಫಾರ್ಮ್ ಹಾಕೊಂಡ್ಮೇಲೆ ಕೂಡಲೇ ಮನುಷ್ಯರ ವ್ಯಕ್ತಿತ್ವದಲ್ಲಿ ಏನೋ ಬದಲಾವಣೆ ಆಗುತ್ತದಲ್ಲ, ಸೊ ಆ ರೀತಿಯಾಗಿ ತುಂಬ ವಿಚಿತ್ರ ಗತಿನಲ್ಲಿ ನನ್ನ ಕಡೆಗೆ ನೋಡ್ತಾ ಇದ್ದಾನೆ, ಈ ರೀತಿಯಾಗಿ ನೋಡ್ತಾ ಇದ್ದಾನೆ. ಸರಿ, ಲೇಖಕರ ಕಡೆಗೆ ಈ ರೀತಿಯಾಗಿ ನೋಡ್ತಾ ಇರಬೇಕಾದ್ರೆ ಆಗ ಲೇಖಕರು ಕೇಳ್ತಾರೆ, ಅಲ್ರಿ ನಾಗರಾಜ್, ನಿಮ್ಮ ಡಿಪಾರ್ಟ್ಮೆಂಟಿನ ಮರ ಕಡಿದ್ರೆ ನೀವು ಅವನ ಮೇಲೆ ಕ್ರಮವನ್ನು ಕೈಗೊಳ್ಳಿ, ಆದರೆ ನನ್ನ ಕೊಡ್ಲಿನ ಯಾಕೆ ನೀವು ತಂದು ಆಫೀಸ್ನಲ್ಲಿ ಇಟ್ಕೊಂಡಿದ್ದೀರಾ ಅಂತ ಲೇಖಕರು ಅಂದರೆ ನಿರೂಪಕರು ಫಾರೆಸ್ಟರ್ ಆಫೀಸರ್ ನಾಗರಾಜನನ್ನ ಕೇಳ್ತಾರೆ. ಸರಿ, ಆತ ಕೂತ್ಕೊಳ್ಳಿ ಸರ್, ಮೊದಲು ಕೂತ್ಕೊಳ್ಳಿ ಅಂತ ಹೇಳಿಬಿಟ್ಟು ಕುರ್ಚಿಯನ್ನು ತರಿಸಿ ಅವ್ರಿಗೆ ಕುರ್ಚಿಯನ್ನು ಹಾಕಿ ಸರಿ ಹೇಳ್ತಾನೆ. ನಾಗರಾಜ ಎಲ್ಲ ತನ್ನ ತುತ್ತೂರಿ ಊದುವಂತಹ ಪೀಪಿ ಎಲ್ಲ ಸರಿ ಮಾಡ್ಕೊಂಡು ಹೇಳ್ತಾನೆ. ಏನಂತ ಹೇಳ್ತಾನಪ್ಪ ಅಂತಂದರೆ, ವೆಪನ್ ಸಾರ್, ವೆಪನ್ ನಮಗೆ ಮುಖ್ಯ. ಯಾವುದೇ ಅಪರಾಧ ಮಾಡಿದ್ರೂ ಕೂಡ ಅದಕ್ಕೆ ಸಂಬಂಧಿಸಿದ ಆಯುಧ ನಮಗೆ ತುಂಬಾನೇ ಮುಖ್ಯ ಅಲ್ವಾ? ಕೋರ್ಟಿನ ವ್ಯವಹಾರ ನಿಮಗೆ ಗೊತ್ತೇ ಇದೆ ಅಲ್ವಾ? ನಾಳೆ ಕೋರ್ಟ್ನಲ್ಲಿ ಕೇಳ್ತಾರೆ ಅವನು ಯಾವುದರಿಂದ ಮರ ಕಡ್ದ ಅಂತ. ಕತ್ತಿಲಿ ಕಡದ್ನ, ಕೊಡ್ಲಿಲಿ ಕಡದ್ನ, ಗರ್ಗಸದಲ್ಲಿ ಅಕಸ್ಮಾತ್ ಕೂಯ್ದ್ನ ಅಂತ ಕೋರ್ಟ್ನಲ್ಲಿ ಕೇಳಿದಾಗ ಆ ವೆಪನನ್ನು ನಾವು ಆ ಕೋರ್ಟ್ನಲ್ಲಿ ಹಾಜರುಪಡಿಸ್ಬೇಕಲ್ವಾ? ಹಾಜರುಪಡಿಸ್ಬೇಕೋ ಬೇಡವಾ ಹೇಳಿ? ನೀವು ಯಾಕೆ ಇಂಥ ಕಾನೂನು ಬಾಹಿರ ಕೆಲಸಕ್ಕೆ ಕೊಡ್ಲಿ ಕೊಟ್ರಿ? ಒಂದು ರೀತಿ ಇದು ಕೂಡ ನಿಮ್ಮದು ತಪ್ಪಲ್ವಾ ಅಂತ ಫಾರೆಸ್ಟ್ ಆಫೀಸರ್ ನಾಗರಾಜ ಆ ಲೇಖಕರಿಗೆ ಹೇಳ್ತಾನೆ. ಆಗ ಲೇಖಕರು ಹೇಳ್ತಾರೆ, ಅಲ್ರಿ, ಲೈನ್ ಮೇಲೆ ಬಿದ್ದ ಮರ ತೆಗೆದು ಹಾಕೋದು ಕಾನೂನು ಬಾಹಿರ ಕೆಲಸ ಅಂತ ನಿಮ್ಮ ಬಾಯಲ್ಲೇ ಕಂಡ್ರಿ ನಾನು ಕೇಳ್ತಾ ಇರೋದು. ನಿಮ್ಮ ಡಿಪಾರ್ಟ್ಮೆಂಟಿನ ಮರ ಅವನ ಡಿಪಾರ್ಟ್ಮೆಂಟಿನ ಕಂಬದ ಮೇಲೆ ಬಿದ್ದರೆ ಅವನು ಅದನ್ನು ತೆಗೆದಾಕ್ಬೇಕೋ ಬೇಡವೋ ನೀವೇ ಹೇಳಿ ಅಂತ ಲೇಖಕರು ಹೇಳ್ತಾರೆ. ಆಗ ಆ ಫಾರೆಸ್ಟರ್ ಆಫೀಸರ್ ನಾಗರಾಜ್ ಹೇಳ್ತಾನೆ, ನೋಡಿ ಸರ್, ಬೆಳಗಿರೋದೆಲ್ಲ ಹಾಲು ಅಂತ ನಂಬೋರು ನೀವು, ಇದೆಲ್ಲ ನೀವು ಹೇಳ್ತಿರೋಷ್ಟು ಸಿಂಪಲ್ ಆಗಿಲ್ಲ ಸರ್.
ನೀವಾಗೆ ಕೇಳ್ತಿರೋದ್ರಿಂದ ವಿಧಿ ಇಲ್ಲದೆ ಹೇಳ್ತಾ ಇದ್ದೇನೆ. ನೋಡಿ, PWDನವರು, ಕರೆಂಟಿನವರು, ಟೆಲಿಫೋನ್ನವರು ಇದಾರಲ್ಲ, ಈ ಮೂರು ಡಿಪಾರ್ಟ್ಮೆಂಟ್ ಅವರು ಇದಾರಲ್ಲ, ಈ ಮೂರು ಡಿಪಾರ್ಟ್ಮೆಂಟ್ಗಳು ನಮಗೆ ಎನಿಮಿ ನಂಬರ್ 1 ಸರ್. ಇವ್ರಿಗೆ ಬುದ್ಧಿ ಕಲಿಸೋದಕ್ಕೆ ನಮಗೆ ಚೆನ್ನಾಗಿ ಗೊತ್ತಿದೆ. ರಸ್ತೆಗೆ ಟಾರ್ ಹಾಕೋದಕ್ಕೆ ಅಂತ ಬರ್ತಾರೆ. ರಸ್ತೆಗೆ ಟಾರ್ ಹಾಕೋದಕ್ಕೆ ಬಂದು ನಮ್ಮ ರಸ್ತೆಯಲ್ಲಿ ಇರ್ತಕ್ಕಂತಹ ಮರನೆಲ್ಲ ಕಡಿದು ಟಾರ್ನು ಕೂಡ ಕಾಯಿಸ್ಕೋತಾರೆ ಈ PWDನವರು. ಈ ಕರೆಂಟ್ನವರು, ಟೆಲಿಫೋನ್ನವರು ಅವ್ರ ಲೈನ್ ಎಳೆಯೋದಕ್ಕೆ ಫಾರೆಸ್ಟ್ ಕ್ಲಿಯರ್ ಮಾಡ್ತೀವಿ ಅಂತ ಎಲ್ಲಂದ್ರಲ್ಲಿ ಸಾವಿರಾರು ಎಕರೆ ಕಾಡನ್ನು ಕಡಿದು ಹಾಳು ಮಾಡಿದ್ದಾರೆ ಸರ್, ಹಾಳು ಮಾಡಿಬಿಟ್ಟಿದ್ದಾರೆ. ಈಗ ಅದು ಅಲ್ಲದೆ ಹಳ್ಳಿ ಹಳ್ಳಿಗೆ ಕರೆಂಟು, ಟೆಲಿಫೋನ್ ಕೊಡಬೇಕಂತ ಸರ್ಕಾರ ಬೇರೆ ಪಾಲಿಸಿ ಮಾಡಿ ಇಟ್ಬಿಟ್ಟಿದೆ. ಇವ್ರ ರೊಟ್ಟಿ ಜಾರಿ ತುಪ್ಪಕ್ಕೆ ಬಿದ್ದಿದೆ ಸರ್. ಲೈನ್ ಕ್ಲಿಯರ್ ಮಾಡೋ ನೆಪದಲ್ಲಿ ಇವರು ಯಾರೂ ಮನೆಗೆ ಸೌದೆ ಕೊಳ್ತಾನೇ ಇಲ್ಲ. ನೀವು ಹೇಳ್ದಾಗೆ ಇವರು ಸರ್ಕಾರದ ಡಿಪಾರ್ಟ್ಮೆಂಟೇ, ನಾವು ಡಿಪಾರ್ಟ್ಮೆಂಟೇ. ಆದರೆ ಇವ್ರನ್ನ ಹೀಗೆ ಬಾಲ ಬಿಚ್ಚೋದಕ್ಕೆ ಬಿಟ್ಟರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬಾಗಿಲು ಮುಚ್ಚಬೇಕಾಗತ್ತೆ ಸರ್. ಇವ್ರಿಗೆ ಬುದ್ಧಿ ಕಲಿಸ್ಬೇಕೋ ಬೇಡ, ನೀವೇ ಹೇಳಿ ಸರ್, ಹೇಳಿ ಅಂತ ನಾಗರಾಜ ಕೇಳ್ತಾನೆ. ಸರಿ, ಯಾಕೆ ಇವನು ಇವತ್ತು ಗತ್ತಾಗಿ ಮಾತಾಡ್ತಾ ಇದ್ದಾನಲ್ಲ ಅಂತ ಲೇಖಕರಿಗೆ ಅನ್ಸುತ್ತೆ. ನಾಗರಾಜ ಕೊಂಚ ಲೇಖಕರಿಗೆ ಪರಿಚಯ ಇದ್ದಂತಹ ಮನುಷ್ಯ. ಆದರೆ ಲೇಖಕರ ಹಿಂದೆಯೇ ದುರ್ಗಪ್ಪ ನಿಂತಿರೋದನ್ನ ನೋಡಿಯೇ ಈ ರೀತಿ ಸ್ವಲ್ಪ ಠೇಂಕಾರದಲ್ಲಿ ಸ್ವಲ್ಪ ಗತ್ತಿನಿಂದ ಮಾತಾಡ್ತಾ ಇರ್ಬೋದು ಅಂತ ಊಹೆಯನ್ನ ಮಾಡ್ತಾರೆ. ದುರ್ಗಪ್ಪ ಮಾಡಿದ ಕೆಲಸದಲ್ಲಿ ಅಂತ ದುರುದ್ದೇಶ ಕೂಡ ಏನೂ ಇರೋದು ಲೇಖಕರಿಗೆ ಕಾಣಲಿಲ್ಲ. ನಾಗರಾಜ ಅವನನ್ನು ಕೋರ್ಟಿಗೆಳೆಯೋದು, ಕೇಸ್ ಹಾಕೋದು ಅಸಂಭವ ಅಂತಲೇ ಲೇಖಕರಿಗೆ ಅನ್ಸುತ್ತೆ. ದುರ್ಗಪ್ಪನಿಗೆ ಗಾಬರಿ ಮಾಡಲು ಈತ ಈ ರೀತಿ ಮಾಡಿರ್ಬೋದು ಅಂತ ಊಹೆಯನ್ನು ಕೂಡ ಮಾಡ್ತಾರೆ. ಹಾಗಾದರೆ ನನ್ನ ಕೊಡಲಿಗೆ ತರ್ಪಣ ಬಿಡೋದು ಒಳ್ಳೆಯದು ಅನ್ನಿ ಅಂತ ಲೇಖಕರು ನಾಗರಾಜನನ್ನ ಕೇಳ್ತಾರೆ. ಆಗ ನಾಗರಾಜ, ಅದ್ಯಾಕೆ ತರ್ಪಣ ಕೊಡ್ತೀರಾ, ಕೇಸ್ ನಡೀಲಿ ಸರ್, ನಂದು ತಪ್ಪು ಅವಂದು ತಪ್ಪು, ತೀರ್ಮಾನ ಆಗೇ ಹೋಗ್ಲಿ ಅಂತ ನಾಗರಾಜ ಹೇಳ್ತಾನೆ. ಆಗ ಲೇಖಕರು ಹೇಳ್ತಾರೆ, ಅಲ್ರಿ ನಾಗರಾಜ್, ಇವು ಯಾವುದಾದ್ರೂ ತೀರ್ಮಾನ ಆಗೋ ಕೇಸ್ಗಳೇನ್ರಿ? ನೀವು ಬೇರೆ ಡಿಪಾರ್ಟ್ಮೆಂಟಿಗೆ ಬುದ್ಧಿ ಕಲಿಸ್ತೀನಿ ಅಂದ್ರಲ್ಲ, ಹಾಗೆ ಅವರೂ ನಿಮಗೆ ಕಲಿಸ್ತೀನಿ ಅಂತಿರ್ತಾರೆ. ಕಲಿಯೋದಕ್ಕೆ ಯಾರಾದರೂ ತಯಾರಿದ್ರೆ ತಾನೆ ಕೇಸ್ ತೀರ್ಮಾನ ಆಗೋದು. ನಾಗರಾಜ್ ನಿರ್ಧಾರದ ಧ್ವನಿಯಲ್ಲಿ ಹೇಳ್ತಾನೆ, ದೃಢ ನಿರ್ಧಾರದ ಧ್ವನಿಯಲ್ಲಿ ಹೇಳ್ತಾನೆ, ನೋಡಿ ಸರ್, ಈಗ ಕೊಡ್ಲಿ ಕೊಡೋದಕ್ಕೆ ಆಗೋದಿಲ್ಲ. ನಮಗೆ ಆಫೀಸಿನವ್ರಿಗೆ ನೋಡಿದ್ರ, ನಮ್ಮ ಆಫೀಸಿನ ಹೊರಗಡೆ ನೋಡಿದಿರ ನೀವು, ಎಷ್ಟೊಂದು ಕಾರ್ಗಳು ನಿಂತಿದ್ದಾವೆ. ಅಲ್ಲಿ ನಿಂತಿರೋ ಕಾರ್ಗಳೆಲ್ಲ ಅಂಬಾಸಿಡರ್ ಕಾರ್ಗಳು. ಅವೆಲ್ಲ ನಿಮ್ಮ ಕೊಡ್ಲಿ ಥರನೇ ಕಾನ್ಫಿಸಿಕೇಟ್ ಮಾಡಿ ತಂದವು. ಗಂಧ ಕಳ್ಳ ಸಾಗಾಣಿಕೆ ಮಾಡೋರ್ದು, ಕಾರ್ ಕದ್ದಿದ್ದು, ಮಾಲ್ ಕದ್ದಿದ್ದು. ಸದ್ಯಕ್ಕೆ ನಿಮ್ ಕೊಡ್ಲಿ ಕದ್ದ ಮಾಲಲ್ಲ ಬಿಡಿ. ಆ ಕಾರುಗಳನ್ನ ಕೇಸು ಇತ್ಯರ್ಥವಾದ ಮೇಲೆ ಬೇಕಾದ್ರೆ ಕೊಟ್ಬಿಡ್ತೀವಿ ನಾವು. ಅಕಸ್ಮಾತ್ ಏನಾದರೂ ವಾರಸುದಾರರು ಇಲ್ಲ ಅಂತಂದರೆ ಅವನ್ನೆಲ್ಲ ಹರಾಜಾಕ್ಬಿಡ್ತೀವಿ. ನಾಗರಾಜ್ ತಾನು ವಶಕ್ಕೆ ತೆಗೆದುಕೊಂಡಿರೋ ಕಾರುಗಳ ಬಗ್ಗೆ ಸಂಪೂರ್ಣವಾಗಿ ಹೇಳ್ತಾನೆ.
ಲೇಖಕರು ಆ ಕಾರುಗಳನ್ನ ನೋಡ್ತಾರೆ. ನೋಡ್ಬಿಟ್ಟು ಹೇಳ್ಕೊಳ್ತಾ ಇದ್ದಾರೆ, ಮಲೆನಾಡಿನ ಮಳೆಗೆ ಕಾರುಗಳೆಲ್ಲ ತುಕ್ಕು ಹಿಡಿದು ಕುಗುರುತ್ತಾ ಕುಳ್ತಾ ಇದ್ದಾವೆ. ಒಂದು ಕಾರಿನ ಚಕ್ರದ ಮೇಲೆ ಹುತ್ತನೇ ಬೆಳೆದ್ಬಿಟ್ಟಿದೆ, ಇನ್ನೊಂದೆರಡರ ಮೇಲೆ ಯಾವೋ ಕಾಡು ಬಳ್ಳಿಗಳು ಬೇರೆ ಹಬ್ಬಿದ್ದಾವೆ. ಅವುಗಳ ಸದ್ಯದ ಶೋಚನೀಯ ಸ್ಥಿತಿಯನ್ನು ನೋಡಿದ್ರೆ ಅವು ಹಿಂದೆ ಯಾವತ್ತಾದ್ರೂ ಕೂಡ ರಸ್ತೆ ಮೇಲೆ ಓಡಾಡಿದ್ವಾ, ಊಹೆ ಮಾಡೋದಕ್ಕೂ ಕೂಡ ಅಸಾಧ್ಯ. ಅವುಗಳ ಮೇಲಿನ ಕೇಸು ಇತ್ಯರ್ಥ ಆಗೋದ್ರೊಳಗೆ ಅವುಗಳೆಲ್ಲ ತುಕ್ಕಿಡಿದು ತುಕ್ಕಿನ ಮುದ್ದೆಗಳಾಗಿ ಗುಜ್ರಿಯವ್ರಿಗೂ ಕೂಡ ಕೆಲಸಕ್ಕೆ ಬರೋದಿಲ್ಲ, ಆ ರೀತಿ ಆಗ್ಬಿಡ್ತವೆ. ಸೊ ಹಾಗೆ ಸರಿ ಬಿಡಿ ನಾಗರಾಜ್ ಅಂತ ಲೇಖಕರು ಹೇಳ್ತಾ, ನಾನು ಇನ್ನೊಂದು ಕೊಡ್ಲಿ ತಗೊಳ್ತೀನಿ. ನಾನು ಬಂದಿದ್ದು ಮುಖ್ಯವಾಗಿ ಇಬ್ಬರು ಸರ್ಕಾರಿ ಇಲಾಖೆಗಳೇ ಆಗಿತ್ತು, ಅದು ಹೇಗೆ ಒಬ್ಬರ ಮೇಲೆ ಒಬ್ಬರು ಕೇಸ್ ಹಾಕೊಳ್ತಾರೆ ಅನ್ನೋದನ್ನು ಕೇಳೋದಕ್ಕೆ ನಾನು ಅದಕ್ಕೋಸ್ಕರ ಬಂದೆ. ಕೊಡ್ಲಿ ಬೇಕಾದರೆ ನೀವು ನಿಧಾನವಾಗಿ ಕೇಸು ಇತ್ಯರ್ಥ ಆಗಿ ಎಲ್ರಿಗೂ ಬುದ್ಧಿ ಕಲಿಸಿ ಆದಮೇಲೆ ಬೇಕಾದರೆ ಕೊಡಿ ಅಂತ ಲೇಖಕರು ಅಲ್ಲಿಂದ ಎದ್ದೇಳ್ತಾರೆ. ನಾಗರಾಜನ್ಗೆ ಏನನ್ನಿಸ್ತೋ ಏನೋ, ದುರ್ಗಪ್ಪನ ಕಡೆ ತಿರುಗಿ ಹೇಳ್ತಾರೆ. ಏನಂತ ಹೇಳ್ತಾರಪ್ಪ ಅಂತಂದರೆ, ನೋಡು ದುರ್ಗಪ್ಪ, ಏನೋ ಮರ ಯಾಕೆ ಕಡಿತೀಯ ಅಂತ ಕೇಳಿದ್ರೆ ಮ್ಯಾಲಿರೋರ್ನ ಕೇಳ್ಕೊಳ್ಳಿ ಅಂತ ನೀನು ತುಂಬ ಉಚಾಯಿಸಿ ಮಾತಾಡ್ತೀಯ. ಹೇಳ್ದೆ ಕೇಳದೆ ಡಿಪಾರ್ಟ್ಮೆಂಟಿನ ಮರ ಕಡಿದ್ರೆ ಇನ್ನೊಂದು ಸಾರಿ ಮತ್ತೇನಿಲ್ಲ, ನಿನ್ನನ್ನು ಲಾಕಪ್ಗೆ ಹಾಕ್ಸ್ಬಿಡ್ತೀನಿ, ಒದ್ದು ಒಳಗಡೆ ಹಾಕ್ಸ್ಬಿಡ್ತೀನಿ, ಏನಂತ ತಿಳ್ಕೊಂಡಿದ್ಯಾ ಹಾಂ ಅಂತ ಜೋರಾಗಿ ಕೂಗಿ, ಏ ಗಾಡ್ರಾಮಪ್ಪ ಬಂದು ಇವನು ಕೊಡ್ಲಿ ಕೊಟ್ಬಿಡು ಅಂತ ಆಜ್ಞೆಯನ್ನ ಮಾಡ್ತಾರೆ ರಾಮಪ್ಪನಿಗೆ. ಆಗ ದುರ್ಗಪ್ಪ ಮತ್ತೆ ಹೇಳ್ತಾನೆ, ನಾನು ಮರನೇ ಕಡ್ದಿಲ್ಲ ಸರ್, ನನ್ನ ಮರನೇ ಕಡ್ದಿಲ್ಲ ಸರ್, ಕೃಷ್ಣೇಗೌಡ ನಾನೇ ಮುರಿದು ಬೀಳ್ಸಿದ್ದು, ಎಷ್ಟು ಸಲ ಹೇಳಿದ್ರು ಇವ್ರು ನನ್ನ ಮಾತನ್ನೇ ಕೇಳ್ತಾ ಇಲ್ವಲ್ಲ ಅಂತ ಲೇಖಕರಿಗೆ ಮತ್ತೆ ಅದೇ ಪುನರಾವರ್ತನೆಯನ್ನು ಮಾಡ್ತಾನೆ, ಅದೇ ಉತ್ತರವನ್ನು ಕೊಡ್ತಾನೆ. ಅವನು ಹೇಳಿದ್ದನ್ನು ಮತ್ತೆ ಮತ್ತೆ ಹೇಳೋದನ್ನು ನೋಡಿ ತುಂಬ ರೇಗಿ ಹೋಗ್ತಾನೆ ನಾಗರಾಜ. ಹಾಗಂತ ಹೇಳಿಕೆ ಬರ್ಕೊಡ್ತೀಯನೇ ನೀನು? ಹಾಂ, ಹೇಳಿಕೆ ಬರ್ಕೊಡ್ತೀಯಾ? ಹಾಗಿದ್ರೆ ಹೇಳು, ಅದನ್ನು ಹೇಳ್ಕೊಂಡು ಬಂದು ಅಂಬಾಸಿಡರ್ ಕಾರ್ನ ಜೊತೆ ಕಟ್ಟಾಕಿ ಬರೆ ಹಾಕ್ಬಿಡ್ತೀನಿ. ನಿನ್ನ ಪುಕರಾರು ಏನಿದ್ರು ಕೂಡ ಬರವಣಿಗೆನಲ್ಲಿ ಇರಬೇಕು, ಹಂಗಿದ್ರೆ ಮಾತ್ರ ನಾನು ಆಕ್ಷನ್ ತಗೊಳ್ಳೋದು ಅಂತ ಗುಡುಕ್ತಾರೆ. ದುರ್ಗಪ್ಪ ತಾನು ಕಣ್ಣಲ್ಲಿ ನೋಡದೆ ಹೇಗೆ ಹೇಳಲಿ ಅಂತ ಅಂದ್ಕೊಂಡು ಗೊಣಗಾಡುತ್ತಾ ಗಾರ್ಡ್ ರಾಮಪ್ಪನ ಜೊತೆ ಸ್ಟೋರಿನ ಕಡೆಗೆ ಹೋಗ್ತಾನೆ. ಆನೆಯನ್ನು ಕಾನ್ಫಿಸಿಕೇಟ್ ಮಾಡಿ ತರುವುದು ಅಂಬಾಸಿಡರ್ ಕಾರು ತಂದಷ್ಟು ಸುಲಭವಾಗಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಆ ಲೇಖಕರಿಗೆ ಅನಿಸುತ್ತೆ. ಇದಿಷ್ಟು ಅಧ್ಯಾಯ 3ರ ಸಂಪೂರ್ಣವಾದಂತಹ ಸಾರಾಂಶ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ವಿಡಿಯೋವನ್ನು ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಹಾಗೆ ಈ ಒಂದು ಪಾಠವನ್ನು ನಿಮ್ಮ ಎಲ್ಲ 2ndpuc ಫ್ರೆಂಡ್ಸ್ಗಳಿಗೂ ಕೂಡ ತಲುಪಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ 4ರ ಒಂದು ವಿಸ್ಮಯಕಾರಿ ವಿಚಾರಗಳ ಬಗ್ಗೆ, ಕೃಷ್ಣೇಗೌಡನ ಅಧ್ಯಾಯದಲ್ಲಿ ಬರುವಂತಹ ತುಂಬ ಕುತೂಹಲ ಭರಿತವಾದಂತಹ ವಿಚಾರಗಳ ಬಗ್ಗೆ ನಿಮ್ಮ ಮುಂದೆ ಬರ್ತೀನಿ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ, ಇಲ್ಲಿಗೆ ಈ ಒಂದು ಸಾರಾಂಶವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.